ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. Mahabharata ಪ್ರಶ್ನೋತ್ತರ ಸರಣಿಗೆ ನಿಮಗೆಲ್ಲ ಸ್ವಾಗತ. ನಾವು ಮುನ್ನೂರ ಐವತ್ತರ ಮುನ್ನೂರ ಐವತ್ತನೇ ಸಂಚಿಕೆಯಿಂದ ನಾಲ್ಕುನೂರ ಸಂಚಿಕೆಯವರೆಗೆ ಅದರ ಮಧ್ಯದಲ್ಲಿ ಬಂದಿರುವಂಥ ಸಂಚಿಕೆಗಳ ಪ್ರಶ್ನೆಗಳನ್ನ ತಗೊಂಡು ಈ ಒಂದು ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದು ಪ್ರಶ್ನೆ ಇದೆ, ಅದೇನೆಂದರೆ ನಿನ್ನೆ ಬಂದಿರೋ ಪ್ರಶ್ನೆ ಇದು. ಅಂದರೆ ಕೆಲವೇ ದಿನಗಳ ಮುಂಚೆ ಮಹಾದೇವ್ ಅನ್ನೋರು ಒಂದು ಪ್ರಶ್ನೆ ಕಳಿಸಿದ್ದಾರೆ. ಸರ್, ವಿದುರನಿಗೆ ಗಂಡು ಮಕ್ಕಳು ಇದ್ರಾ? ಇದ್ರೆ ಅವರು ಮಹಾಭಾರತ ಯುದ್ಧದಲ್ಲಿ ಭಾಗವಹಿಸಿದ್ರ ಅನ್ನೋದು ಪ್ರಶ್ನೆ.
ಹಾ, ವಿದುರನಿಗೆ ಮ ಗಂಡು ಮಕ್ಕಳಿದ್ರು ಅಂತ ಉಲ್ಲೇಖ ಬರುತ್ತೆ.
ಓಕೆ.
ಒಂದೇ ಉಲ್ಲೇಖ ಬರುತ್ತೆ, ಏನು ಅಂದರೆ ಅವನ ಅವನಂತೆ ಇರುವ ಮಕ್ಕಳಿದ್ರು ಅಂತ ಒಂದು ಉಲ್ಲೇಖ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಅವನ ಅವನಂತೆ ಜ್ಞಾನಿಗಳು, ವಿವೇಕಿಗಳು, ಸಮರ್ಥರು ಆದ ಮಕ್ಕಳಿದ್ರು ಅಂತ.
ಹ್ಞೂ ಹ್ಞೂ
ಅದನ್ನು ಹೊರತುಪಡಿಸಿ ಅವರ ಉಲ್ಲೇಖ ಯಾವುದೂ ಬರಲ್ಲ. ಮಹಾಭಾರತ ಯುದ್ಧದಲ್ಲಿ ಅವರು ಭಾಗವಹಿಸಿದ್ದಕ್ಕೂ ಉಲ್ಲೇಖ ಬರಲ್ಲ.
ಹ್ಞೂ
ಅವರ ಅವರ ಹೆಸರಾಗಲಿ ಅವರ ಯಾವ ವಿವರವೂ ಮತ್ತೆಲ್ಲೂ ಇಲ್ಲ.
ಹ್ಞೂ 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 ಹ್ಞೂ
ಅವನ ಕೊನೆಯ ಕಥೆ ಬರುತ್ತಲ್ಲ, ಅವನು ಕೊನೆಗೆ ಸನ್ಯಾಸಿಯಾಗಿ ವಿದುರ ಪ್ರಾಣತ್ಯಾಗ ಮಾಡ್ತಾನೆ ಅವನ ಕೊನೆಗೆ.
ಓಕೆ. ಹ್ಞೂ
ಅಲ್ಲಿಯ ಕಥೆಗಳವರೆಗೂ ಕೂಡ ವಿದುರನ ಸಂಸಾರದ ಕಥೆಯನ್ನು ವ್ಯಾಸರು ಏನು ಹೇಳಿಲ್ಲ.
ಓಕೆ ಓಕೆ ಯುದ್ಧದಲ್ಲಿ ಭಾಗವಹಿಸಿಲ್ಲ ಅಂದರೆ ಅವರು ರಾಜರು ಅಥವಾ ಆ ಥರ ಆಗಿರಲಿಲ್ಲ ಅಂತ ಅರ್ಥ.
ರಾಜರಂತೂ ಆಗಿರೋದಿಲ್ಲ, ಏನೋ ಸೈನ್ಯಾಧಿಕಾರಿ ಏನೋ ಆಗಿರ್ ಆಗ್ಬೋ ಆಗಬೇಕಷ್ಟೇನೆ.
ಹ್ಞೂ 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 ಹ್ಞೂ
ಅದಾಗಿದ್ದರೂ ಆಗಿರ್ಬೋದು. ಯುದ್ಧದಲ್ಲಿ ಭಾಗವಹಿಸಿದ ಎಲ್ಲರ ಹೆಸರುಗಳು ಬಂದಿಲ್ವಲ್ಲ.
ಕರೆಕ್ಟ್. Yes sir. Sir, ಇನ್ನೊಂದು ಪ್ರಶ್ನೆ ಇದೆ. ಇದು ಬಹುಶಃ ಉಪಕಥೆಯಿಂದ ಹುಟ್ಕೊಂಡಿರ್ಬೋದು ಅನಿಸ್ತದೆ. ರಾಣಿ ಚೆನ್ನಮ್ಮ ಅನ್ನೋದು ಕಳ ಅನ್ನೋ ಕಳಿಸಿದ್ದಾರೆ. ವಿಚಿತ್ರ ವೀರನ ಮರಣ ನಂತರ ಭೀಷ್ಮ ಸೂರ್ಯನ ವಿರುದ್ಧ ಬಾಣ ಬಿಡಲು ಏಕೆ ನಿಂತ? ನಾವು ಯಾರಾದರೂ ಮರಣ ಹೊಂದಿದಾಗ ನಾವು ಬಾಣ ಬಿಡಲು ನಿಂತರೆ ಸೂರ್ಯ ಬರುವನೇ ಅನ್ನೋ ಪ್ರಶ್ನೆನ ಕೇಳಿದ್ದಾರೆ. ಸೊ ಏನು ಹೇಳಿದ್ರಿ ಸರ್ ಈ ಬಗ್ಗೆ?
ಈ ಕತೆ ನಾನು ಕೇಳಿಲ್ಲ.
ಹ್ಞೂ
ವಿಚಿತ್ರ ವೀರನ ಮರಣ ನಂತರ ಹಾಗೊಂದು ಕತೆ ಇರ್ಬೋದು ಹೊರಗಡೆನಲ್ಲಿ.
ಹ್ಞೂ ಹ್ಞೂ
ಸೂರ್ಯನ ವಿರುದ್ಧ ಏನಾದ್ರು ಬಾಣ ಬಿಟ್ಟ, ಸೂರ್ಯ ಬಂದ ಅಂತೇನೋ ಇರಬೇಕು ಅವ್ರು. ಸೂರ್ಯನು ಬರುವನೇ ಅಂತ ಕೇಳಿದ್ ನೋಡಿದರೆ ಭೀಷ್ಮ ಬಾಣ ಬಿಡೋಕೆ ಹೊರಟಾಗ ಸೂರ್ಯ ಬಂದ ಅಂತೇನೋ ಕತೆ ಇದ್ದಿರ್ಬೋದೇನೋ.
ಹ್ಞೂ ಹ್ಞೂ
ಮೂ ವ್ಯಾಸ ಭಾರತದಲ್ಲಂತೂ ಇಲ್ಲ ಆ ಕತೆ.
ಹ್ಞೂ ಹ್ಞೂ
ಮತ್ತು ಹೊರಗಡೆನೂ ನನಗೆ ಕೇಳಿ ಗೊತ್ತಿಲ್ಲ, ಹುಡುಕ್ಬೇಕಷ್ಟೇ.
ಓಕೆ ಸರ್, ಇನ್ನೊಂದು ಪ್ರಶ್ನೆ ರಾಹುಲ್ ಅನ್ನೋರು ಕೇಳಿದ್ದಾರೆ. ಸರ್, ಭೀಮನಿಗೆ ಹತ್ತು ಸಾವಿರ ಆನೆಯಷ್ಟು ಶಕ್ತಿ ಇತ್ತು, ಈ ಶಕ್ತಿಯನ್ನು ಯುದ್ಧದಲ್ಲಿ ಪ್ರಯೋಗ ಮಾಡಿದನ? ಒಂದು ವೇಳೆ ಪ್ರಯೋಗ ಮಾಡಿದರೆ ಅದನ್ನು ಸಹಿಸುವ ಶಕ್ತಿ ಬೇರೆ ಯೋಧರಿಗೆ ಇತ್ತಾ ಅನ್ನೋದು ಪ್ರಶ್ನೆ.
ಇಲ್ಲ, ಹಾಗೆ ಅವನ ಶಕ್ತಿಯನ್ನು ಹಾಗೆ ಬಳಸೋದಕ್ಕೆ ಹೋಗಲ್ವಲ್ಲ.
ಹ್ಞೂ
ಧರ್ಮಯುದ್ಧ ಯುದ್ಧ ನಿಯಮ ಇರೋದ್ರಿಂದಾಗಿ ಅವನು ಹಾಗೆ ಮಾಡೋದಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಉಳಿದ ಸಾಧಾರಣ ಸೈನಿಕರುಗಳ ಮೇಲೆ ಹೋಗೋದಿಲ್ಲ ಅನ್ನೋದೇ ಇರೋದು. ಹಾಗಾಗಿ ಹತ್ತು ಸಾವಿರ ಆನೆಗಳ ಶಕ್ತಿಯನ್ನ ಒಟ್ಟಿಗೆ ಅವನು ಪ್ರಯೋಗಿಸಿದ ಅಂತ ಎಲ್ಲೂ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬಂದರೆ ಅದನ್ನು ಸಹಿಸೋದು ಸಾಮಾನ್ಯ ಸೈನಿಕರಿಗಂತೂ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಉಳಿದವರಿಗೆ ಏನಾಗುತ್ತೆ ಅಂದರೆ, ಬರೀ ಈ ಬಲ ಈ ಶಕ್ತಿ ಮಾತ್ರ ಅಲ್ವಲ್ಲ, ಅಲ್ಲ ಆಯುಧಗಳ ಮೇಲೆ ನಡೆಯುತ್ತಲ್ಲ.
ಕರೆಕ್ಟ್.
ಈಗಲೂ ಹಾಗೆ ಈಗ ರಟ್ಟೆ ಬಲ ಎಷ್ಟು ಗಟ್ಟಿ ಇದ್ರೆ ಏನೋ, ಕೈಯಲ್ಲಿ ಗನ್ನೋ ಇನ್ನೊಂದೋ ಇಟ್ಕೊಂಡು ಯುದ್ಧ ಮಾಡುವಾಗ ಅದು ಲೆಕ್ಕಕ್ಕೆ ಬರಲ್ವಲ್ಲ.
ಹ್ಞೂ ಹ್ಞೂ ಲೆಕ್ಕಕ್ಕೆ ಬರಲ್ಲ.
ಹಾಗಾಗಿ ಅಲ್ಲಿ ನಡೀತಾ ಇದ್ದಿದ್ದು ಆಯುಧಗಳ ಮೇಲೆ ಯುದ್ಧ.
ಹ್ಞೂ ಹ್ಞೂ
ಹಾಗಾಗಿ ಅವನು ಹತ್ತು ಸಾವಿರ ಆನೆಯ ಬಲಗಳನ್ನು ಒಮ್ಮೆಲೆ ಬಳಸಿದ ಅಂತ ಬರೋದಿಲ್ಲ. ಆದರೆ ಅವನು ಆನೆಗಳ ಮೇಲೆ ದಾಳಿ ಜಾಸ್ತಿ ಮಾಡ್ತಾ ಇದ್ದ, ಗಜ ಸೈನ್ಯದ ಮೇಲೆ.
ಹ್ಞೂ
ಅದಕ್ಕೆ ಕಾರಣ ಆನೆಗಳನ್ನು ಎದುರಿಸುವ ಶಕ್ತಿ ಅವನಿಗಿದ್ದಿದ್ದು ಉಳಿದವರಿಗಿಂತ.
ಹ್ಞೂ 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 ನಾವು ಚಿಕ್ಕವರಿದಾಗ ಒಬ್ಬ ಅಲ್ಲಿ ಒಂದು ತೋಟದ ಮನೆ ಇತ್ತು. ಅಲ್ಲೊಬ್ಬ ನಮ್ಕಿಂತ ಸ್ವಲ್ಪ ದೊಡ್ಡ ಹುಡುಗ ಇದ್ದ. ನಾವು ಚಿಕ್ಕವರು ಅವಾಗ, ಏಳನೇ ಕ್ಲಾಸ್. ಅವನು ಬಹುಶಃ ಡಿಗ್ರಿ ಎಲ್ಲ ಮುಗಿಸಿದ್ದ ಅನ್ಸುತ್ತೆ. ನಾವೆಲ್ಲ ಕ್ರಿಕೆಟ್ ಆಡ್ತೀವಿ, ಅವನು ಬರ್ತಾ. ಅವನು ರಟ್ಟೆ ಎಲ್ಲ ಹೆಂಗೆ ಬೈಸಪ್ಸ್ ಇದ್ವು ಅಂದರೆ, ಅವನು ನೋಡಿದರೆ ಹೆಂಗೆ ಬಾಡಿ ಅವಾಗಲೇ ಹೆಂಗೆ ಬಳಸಿದ್ದ, ಅದು ಹೆಂಗೆ ಮಾಡಿದ್ನೋ ಗೊತ್ತಿಲ್ಲ. ಅವನು ಕ್ರಿಕೆಟ್ ಆಡೋಕೆ ಬಂದರೆ ನಾವೆಲ್ಲ ಏನು ಹೊಡಿತಾನ ಅಂತಿದ್ವಿ, ಅವನು ಪ್ರತಿ ಸಲ ಝೀರೋ ಔಟ್ ಆಗ್ತಿದ್ದ.
ಟೆಕ್ನಿಕ್ ಬೇಕಲ್ಲ,
ಟೆಕ್ನಿಕ್ ಇಲ್ಲ ಅವನಿಗೆ. ಒಂದು ಬ್ಯಾಟಲ್ಲಿ ಒಂದು ಬಾಲ್ ಹೊಡಿಯೋಕೆ ಬರ್ತಿರ್ಲಿಲ್ಲ. ಬಟ್ ಅವನ ರಟ್ಟೆ ಗಿಟ್ಟೆ ಎಲ್ಲ ಸಖತ್ತಾಗಿತ್ತು. ಅವನು ಅವನು ಕುಸ್ತಿ ಆಡಬೇಕು ಅಲ್ವಾ, ಅವನು ಕ್ರಿಕೆಟ್ ಆಡೋಂಗಿಲ್ಲ ಅವನು.
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್. ಅಲ್ಲ,
ಸೊ ಹಾಗೆ ಸೊ ರಟ್ಟೆ ಬಲವೇ ಎಲ್ಲ ಅಲ್ಲ ಅನ್ನೋದು ತಾತ್ಪರ್ಯ.
ಅದೇ ಮಲ್ಲ ಯುದ್ಧ ಅಂತ ಬಂದಿದ್ರೆ ಭೀಮನ ಶಕ್ತಿ ಪ್ರಯೋಜನಕ್ಕೆ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ಮಲ್ಲ ಯುದ್ಧ ಅಲ್ವಲ್ಲ.
Yes sir. So Mohammed Nisar ಅನ್ನೋ ಪ್ರಶ್ನೆ, ಸರ್ ಕರ್ಣನ ಹತ್ತಿರ ಸೂರ್ಯದೇವನ ಕವಚ ಇದ್ರೂ ಹೆಂಗೆ ಅಭಿಮನ್ಯು ಅವನ ಎದೆ ಸೀಳಿದ ಎದೆ ಸೀಳಿದ ಬಾಣಗಳಿಂದ ಕರ್ಣನ ಕವಚದ ಬಗ್ಗೆ ನೀವು ಹಾಂ ಬಾಣಗಳಿಂದ ಅಲ್ಲಿಗೆ ನಿಲ್ಲಿಸಬೇಕು, ಹಾಂ
ಬಾಣಗಳಿಂದ ಅಲ್ಲಿ ನಿಲ್ಸ್ಕೊಂಡು ಕರ್ಣನ ಕವಚದ ಬಗ್ಗೆ ನೀವು ಹೇಳಿಲ್ಲ ಅಂತ ಹೇಳ್ತಾರೆ ಅವರು.
ನೀವು ಪ್ರಸ್ತಾಪ ಮಾಡಿಲ್ಲ ಅನ್ನೋದು ಪ್ರಶ್ನೆ. ಹ್ಞೂ
ಹಾಂ ಹೌದು, ಕರ್ಣನ ಕವಚದ ಬಗ್ಗೆ ನಾವು ಪ್ರಸ್ತಾಪ ಮಾಡಿಲ್ಲ. ಪ್ರಸ್ತಾಪ ಮಾಡಿಲ್ಲ ಅಂದರೆ ನಮ್ಗೆ ಯಾಕೆ ಅದಾಗಿಲ್ಲ ಅಂದರೆ, ನಾವು ಇಡೀ ಕಥೆಯನ್ನು ಹೇಳ್ಕೊಂಡು ಹೋಗೇ ಇಲ್ಲ.
ಹ್ಞೂ
ನಾವು ಹುಟ್ಟೆಂಬ ಅಚ್ಚರಿ, ವಿವಾಹ ಹೀಗೆ ತಗೊಳ್ತಾ ಹೋದ್ವಿ, ವನವಾಸ, ಆಮೇಲೆ ಯುದ್ಧ ಅಂತ ಬಂದ್ವಿ.
ಹ್ಞೂ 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 ಹ್ಞೂ
ಈ ಕರ್ಣನ ಕವಚ ಅದಿದ್ದಿದ್ದು ಅದು ಇತ್ಯಾದಿಗಳ ಬಗ್ಗೆ ನಾವು ಈಗ ತಗೊಂಡಿರೋ ಇವುಗಳಲ್ಲಿ ಎಲ್ಲೂ ಬರಲಿಲ್ಲ.
ಕರೆಕ್ಟ್.
ಆದರೆ ಅದು ಬರುತ್ತೆ. ನಾವು ಅದನ್ನು ಕರ್ಣನ ಕರ್ಣನ ಯುದ್ಧ ನಡೆಯತ್ತಲ್ಲ, ಆಗ ಅದನ್ನು ತಗೊಂಡು ಅದೇನಾಯಿತು ಏನು ಅಂತ ಮಾತಾಡೋಣ.
ಹ್ಞೂ ಹ್ಞೂ Yes sir. Sir ಇನ್ನೊಂದು ಲಾಜಿಕಲ್ ಪ್ರಶ್ನೆ, ಶ್ರೀನಾಥನವರು ಒಂದು ಪ್ರಶ್ನೆ, ಯುದ್ಧದ ಸಮಯದಲ್ಲಿ ಒಂದು ಬಾಣವನ್ನು ತೆಗೆದುಕೊಂಡು ಅದಕ್ಕೆ ಮಂತ್ರವನ್ನು ಅಭಿಮಂತ್ರಿಸಿ ಅಸ್ತ್ರ ಪ್ರಯೋಗ ಮಾಡುತ್ತಾರೆ. ಮುಂದಿನಂತೆ ಎದುರಾಳಿಗೆ ಇಂಥದ್ದೇ ಪ್ರತ್ಯಸ್ತ್ರ ಪ್ರಯೋಗಿಸಬೇಕೆಂದು ಹೇಗೆ ತಿಳಿಯುತ್ತದೆ? ಯಾಕೆಂದರೆ ಸಮಯದ ಯಾಕೆಂದರೆ ಸಮಯದ ಅಭಾವ ಇರುತ್ತದೆ ಅಲ್ಲವೇ?
ಹ್ಞೂ, ಚೆನ್ನಾಗಿದೆ ಆ ಪ್ರಶ್ನೆ.
ಹ್ಞೂ
ಈಗ ಬಾಣಗಳನ್ನು ಬಿಟ್ಟಾಗ ಬಾಣಗಳನ್ನು ಅಲ್ಲಿಯೇ ತುಂಡರಿಸಿದ್ರು ಅಂತ ಬರುತ್ತೆ.
ಹ್ಞೂ
ಯಾಕೆಂದರೆ ಆ ಬಾಣ ಕಾಣ ಕಾಣಿಸತ್ತೆ.
ಹ್ಞೂ
ಆ ಗುರಿ ಕಾಣಿಸ್ತಾ ಇದ್ದಾಗ ಗುರಿಯನ್ನು ಛೇದಿಸಬಹುದು, ಭೇದಿಸಬಹುದು.
ಹೌದು ಹೌದು.
ಆದರೆ ಅಸ್ತ್ರಗಳ ವಿಷಯದಲ್ಲಿ ಅವ್ರು ಯಾವ ಅಸ್ತ್ರವನ್ನ ಮಂತ್ರಿಸಿದ್ರು ಅಂತ ಗೊತ್ತಾಗೋಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿನೇ ಅಸ್ತ್ರಗಳನ್ನ ಪ್ರಯೋಗಿಸಿ ಅದು ಪರಿಣಾಮ ಬೀರಿದ ಮೇಲೆ ಪ್ರತ್ಯಸ್ತ್ರ ಹೋಗ್ತಾ ಇತ್ತು ಅಂತ.
ಹ್ಮ್ ಹ್ಮ್
ಈಗ ಹೆಂಗ್ ಬರುತ್ತೆ ಅಂತ ಅಂದ್ರೆ, ಅವನು ವಾಯವ್ಯಾಸ್ತ್ರವನ್ನ ಪ್ರಯ ಹಿಂದೆ ಬಂತು ನಾವು ಯುದ್ಧ ಹೇಳುವಾಗ ವಾಯವ್ಯಾಸ್ತ್ರ ಪ್ರಯೋಗಿಸಿದ, ಇದ್ದಕ್ಕಿದ್ದಂಗೆ ಹಾರಿಸ್ಕೊಂಡು ಹೋಗೋ ಅಂತ ಆಯ್ತು ಅಂತಂದಾಗ ಆಗ ಪರ್ವತಾಸ್ತ್ರವನ್ನ ಏನೋ ಪ್ರಯೋಗ ಮಾಡಿ ಆ ಗಾಳಿಯನ್ನ ತಡೆದ ಅಂತಲೋ, ಅಥವಾ ವಾರುಣಾಸ್ತ್ರವನ್ನ ಪ್ರಯೋಗ ಮಾಡಿದಾಗ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದ ಅಂತಲೋ ಅಂತಂದ್ರೆ ಅದು ಬಂದು ಇಲ್ಲಿ ಪರಿಣಾಮ ಬೀರಿದ ಮೇಲೆ ಮಾಡಬೇಕು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಮ್
ಅವನು ಮಂತ್ರಿಸುವಾಗ ಗೊತ್ತಾಗೋಲ್ಲ ಅದು.
ಹ್ಮ್
ಹಾಗಾಗಿ ಬಂದ ಮೇಲೆ ಅಷ್ಟು ಸಮಯದಲ್ಲೇ ಅಷ್ಟು ತನಕ ಏನೋ ಒಂದಿಷ್ಟು ಅದು ಇದನ್ನು ಮಾಡತ್ತೆ, ಅದರ ಪರಿಣಾಮ ಅದು ಮಾಡಿಬಿಡತ್ತೆ, ಅದು ಬೀರತ್ತೆ ಅದು.
ಹ್ಮ್ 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 ಬೀರುತ್ತೆ. ಹ್ಮ್ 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 ಓಕೆ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.